ಮನೆಯವರ ವಿರೋಧದ ನಡುವೆಯೂ ಅವರು 13 ವರ್ಷಗಳಿಂದ ಪರಸ್ಪರ ಪ್ರೀತಿಸಿ ಮದುವೆಯಾಗಿದ್ರು. ಜಾತಿ ಬೇರೆಯಾದರೂ ಪ್ರೀತಿ ಒಂದೇ ಅನ್ನೋ ಸಂದೇಶ ನೀಡಿದ್ರು. ಆತ ಪೊಲೀಸ್ ಕಾನ್ಸ್ಟೇಬಲ್ ಆಗಿದ್ರೆ ಅವಳು ಸರ್ಕಾರಿ ಬಸ್ ಕಂಡಕ್ಟರ್ ಆಗಿ ಕೆಲಸ ಮಾಡ್ತಿದ್ಲು. ಪ್ರೀತಿಸಿ ಮದುವೆಯಾಗಿದ್ದ ಆಕೆ ಗಂಡ ಬೇಡ ಅಂತ ಕೆಲ ತಿಂಗಳ ಹಿಂದೆ ವಿಚ್ಛೇದನ ಕೂಡ ಪಡೆದಿದ್ಲು ಅಷ್ಟೇ. ಆಕೆಯ ಕಥೆಯನ್ನೇ ಮುಗಿಸಿದ್ದಾನೆ ಪಾಪಿ ಗಂಡ. ಅಷ್ಟಕ್ಕೂ ಯಾವ ಕಾರಣಕ್ಕೆ ಈ ಜೋಡಿ ಬೇರೆಯಾಗಿದ್ದು ಅಂತೀರಾ? ಈ ಸ್ಟೋರಿ ನೋಡಿ. ಪೊಲೀಸ್ ಠಾಣೆಯಲ್ಲಿ ದೂರು ಕೊಟ್ಟಾಕೆ ಗಂಡ ಬುದ್ಧಿ ಕಲೀಲಿಲ್ಲ ಅಂತ ವಿಚ್ಛೇದನ ಪಡೆದು ತನ್ನಷ್ಟಕ್ಕೆ ತಾನು ಬದುಕುತ್ತಿದ್ಲು. ಆದರೆ ಒಂಟಿಯಾಗಿ ಬದುಕು ಕಟ್ಟಿಕೊಳ್ತಿದ್ದ ಆಕೆ ಭೀಕರವಾಗಿ ಹತ್ಯೆಯಾಗಿ ಹೋಗಿದ್ದಾಳೆ. ಅಷ್ಟಕ್ಕೂ ಆಕೆಯ ಹೆಸರು ಕಾಶಮ್ಮ ನೆಲ್ಲಿಗಣಿ ಅಂತ. 35 ವರ್ಷದ ಈಕೆ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಹಿರೇಬಾಗೇವಾಡಿ ಗ್ರಾಮದ ನಿವಾಸಿಯಾಗಿದ್ದ ಈಕೆ ಬರ್ಬರವಾಗಿ ಹತ್ಯೆಯಾಗಿ ಹೋಗಿದ್ದಾರೆ. ಬಸ್ ಕಂಡಕ್ಟರ್ ಆಗಿ ಕೆಲಸ ಮಾಡ್ತಿದ್ದ ಈಕೆ ತನ್ನೂರು ಬಿಟ್ಟು ಸವದತ್ತಿ ಪಟ್ಟಣದ ರಾಮ್ ಸೈಟ್ನಲ್ಲಿ ಬಾಡಿಗೆ ಮನೆ ಮಾಡಿಕೊಂಡಿದ್ಲು. ಅಕ್ಟೋಬರ್ 13ರಂದು ಕೆಲಸ ಮುಗಿಸಿ ಮನೆಗೆ ಬಂದಾಕೆ ವಾಪಸ್ ಹೋಗಿರಲಿಲ್ಲ. ಇದಾದ ಬಳಿಕ ಇಂದು ಬೆಳಗ್ಗೆ ಮನೆಯಿಂದ ದುರ್ವಾಸನೆ ಬರಲಾರಂಭಿಸಿತು. ಇದನ್ನ ಗಮನಿಸಿದ ಅಕ್ಕಪಕ್ಕದ ಜನರು ಕೂಡಲೇ ಸವದತ್ತಿ ಪೊಲೀಸರಿಗೆ ಮಾಹಿತಿ ನೀಡಿದ್ರು. ಸ್ಥಳಕ್ಕೆ ಬಂದು ನೋಡಿದ ಪೊಲೀಸರು ಕಾಶಮ್ಮ ಬರ್ಬರವಾಗಿ ಕೊಲೆಯಾಗಿದ್ದಾಳೆ ಅಂತ ತಿಳಿಸಿದ್ರು.
ಡೈವರ್ಸ್ ಆದಮೇಲೆ ಅಲ್ಲೇ ರೂಮ್ ಮಾಡ್ಕೊಂಡು ಅಲ್ಲೇ ಸವದತ್ತಿ ಒಳಗಿದ್ರು ರೀ ಅವ್ರು. ನಿಪ್ಪಾಣಿ ಬಿಟ್ಟು ಬಂದು
ನೀವು ಇವ್ರು ಎಲ್ಲಿ, ಇವ್ರ ನೌಕರಿ ಎಲ್ಲಿತ್ತು ರೀ?
ಇವ್ರು ನಿಪ್ಪಾಣಿಗಿದ್ರು ಸರ್.
ಹಾಂ, ನಿಪ್ಪಾಣಿಯಿಂದ ಬಂದಿರೇನು ರೀ?
ಪೊಲೀಸ್ ಯಾರು ರೀ ಅವರು? ಪೊಲೀಸ್ ಮೇಡಮ್ ನೌಕರಿ ಸವದತ್ತಿಗೆ ಟ್ರಾನ್ಸ್ಫರ್ ತೊಗೊಂಡಿದ್ದೀವಿ ಸರ್.
ಮೇಡಮ್ ಅವ್ರ ನೌಕರಿಯಲ್ಲಿ. ಹಾಂ.
ಇವ್ರದ್ದೇನು ಡೈವರ್ಸ್ ಬೇಕಂತೇಳಿ ಊರಿಗೆ ಬಂದ್ರಲ್ಲ, ಅವಾಗನ ಇವರಿಗೆ ಸವದತ್ತಿ ಇಲ್ಲಿ ಇದ್ರೆ ತೊಂದರೆ ಆಗಿ, ನಿಪ್ಪಾಣಿ ಒಳಗಿದ್ರೆ ತೊಂದರೆ ಆಗ್ತದೆ ಅಂತೇಳಿ ಸವದತ್ತಿಗೆ ಟ್ರಾನ್ಸ್ಫರ್ ತೊಗೊಂಡಿದ್ದೀವಿ ರೀ.
ಹ್ಞೂ. ಹ್ಞೂ.
ಟ್ರಾನ್ಸ್ಫರ್ ತೊಗೊಂಡು
ಕೆಳಗೆ ಮಾಡು.
ಅದು ಸವದತ್ತಿ ಒಳಗೆ ಡ್ಯೂಟಿ ಮಾಡ್ಕೊತ ಇದ್ರಿ 2 ವರ್ಷದಿಂದ.
ಡಿವೋರ್ಸ್ ಆದ್ಮೇಲೆ ಕಾಲ್ ಮಾಡ್ಕೋತಿದ್ರ?
ಡಿವೋರ್ಸ್ ಆದಮೇಲೂ ಅವಳಿಗೆ ಕಿರುಕುಳ ಕೊಟ್ಕೊತಾನೆ ಇದ್ದ ಸರ್ ಅವ.
ಹ್ಞೂ.
ಕಿರುಕುಳ ಕೊಡೋದು,
ಕಂಪ್ಲೇಂಟ್ ಅದು ಕೊಟ್ಟಿರೇನ್ರಿ?
ಕಂಪ್ಲೇಂಟು ಒಂದು ಸತಿ ಬಸ್ನ್ಯಾಗ ಬಂದ ಅದು ಟಿಕೆಟ್ ಮಷಿನ್ ಬರ್ತದಲ್ಲ ಸರ್ ಅವ್ರದ್ದು ಕಂಡಕ್ಟರ್ದು, ಅದನ್ನೆಲ್ಲ ಒಡೆದು ಆಕಿನ ಹೊಡೆದು ತಲೆ ಒಡೆದು
ಸರಿ. ಹಾಂ.
ಭುಜ
ಇಂಥವೆಲ್ಲ ಮಾಡಿ ಅವಾಗೂ ಕಂಪ್ಲೇಂಟ್ ಆಗಿ MLC ಆಗೈತೆ ರೀ. MLC ಆಗಿ ಅವ್ರ ಮೇಲೆ ಅವ್ನ ಮೇಲೆ ಕಂಪ್ಲೇಂಟ್ ಆಗಿ ಅವಾಗ ಸಸ್ಪೆಂಡ್ ಆಗಿದ್ದು ರೀ ಅವ. ಸಸ್ಪೆಂಡ್ ಆದರೂ ಬುದ್ಧಿ ಬರಲಿಲ್ಲ ರೀ ಅವಂಗೆ. ಮತ್ತು ಒಬ್ಬ ಮಗ ಅದಾನ ರೀ ಸರ್.
ಮಕ್ಳು ಅದಾರ ರೀ?
2015ರಾಗ
ಯಾರ ಕಡೆ ಅದಾರ ರೀ ಮಕ್ಳು?
ಯಾರ ಕಡೆ ಇದ್ರಿ?
ಅವನ ಕಡೆನೇ ತೊಗೊಂಡೋಗಿದ್ದಾನೆ ಸರ್. ಈಕಿನ ಹೊಡೆದು ಬಡ್ದು ಮಾಡಿ ನಮ್ಮ ಕಡೆ ಇಲ್ಲ ರೀ, ಅವನ ಕಡೆನೇ ತೊಗೊಂಡೋಗಿದ್ದಾನೆ ರೀ.
ನಿಮ್ಮ ಕಡೆ ಇಲ್ಲ.
ಏನೇನು ತೊಗೊಂಡು?
ಅಲ್ಲ, ಎದ್ರ ಸಲುವಾಗಿ ಕಿರಿಕಿರಿ ಮಾಡ್ತಿದಾರೆ ಅಷ್ಟು?
ಇದೆ ಸರ, ದುಡ್ಡು ಕೊಡು, ಅವ ಸರಿಯಾಗಿ ಕೆಲ್ಸಕ್ಕೆ ಹೋಗಂಗಿಲ್ಲ ರೀ, ಅವ್ನು ಜಾಸ್ತಿ ಚಟ್ಗೊಳ್ರಿ, ಇಂಥವೆಲ್ಲ ಮಾಡ್ಕೊಂತರಿ.
ಹಾಂ.
ಹ್ಞೂ.
ಆಕೆಗೆ ದುಡ್ಡು ಕೊಡು ಅಂತೇಳಿ ಇದನ್ನು ಮಾಡ್ಕೊಂಡು ಇದನ್ನು ಮಾಡ್ತಿದ್ದ, ಹೊಡಿತಿದ್ದ, ಬಡಿತಿದ್ರಿ.
ಏನು ಮಾಡು ಮಾರ್ರೆ.
ಅಲ್ಲ, ಲವ್ ಮ್ಯಾರೇಜ್ ಆದಾಗ ನಿಮ್ಮ ಕಡೆ ಅವ್ರ ಕಡೆ ಎರಡೂ ಕಡೆ ಒಪ್ಪಿಗೆ ಇತ್ತಾ ಅಥವಾ ಇಲ್ಲ?
ನಂಗೆ ಕಾಣತೈತಿ ಏಟಿಂದ
ನಮ್ಮ ಕಡೆ ಅಂತೂ ಇರಲಿಲ್ಲ ಸರ. ನಾವು ಏನು ಮಾಡಿದ್ದೀವಿ, ಅವ್ರ ಪಾಡಿಗೆ ಅವ್ರು ಇರ್ತಾರೆ ಬಿಡು ಅಂತೇಳಿ ಸುಮ್ಮನೆ ಬಿಟ್ಟು ಬಿಟ್ಟಿದ್ದೀವಿ ಸರ್.
ಹಾಂ.
ನಮಗೆ ಅವರ ವಿಷಯ ನಾವು ಮದುವೆ ಮಾಡ್ಕೊಂಡೇವೆ ಅಂತ ಹೇಳಿದ್ರಿ ರೀ.
ಹಾಂ.
ನಾವು ಮದುವೆ ಮಾಡ್ಕೊಂಡು ಹಾಂ ಆಯ್ತಪ್ಪ ನೀವು ಮದುವೆ ಮಾಡ್ಕೊಂಡಿದ್ದೀರಲ್ಲ, ನಿಮ್ಮ ಪಾಡಿಗೆ ನೀವು ಆರಾಮಾಗಿ ಇದ್ದು ಬಿಡ್ರಿ ಹಂಗಾರೆ ಅಂತೇಳಿ ನಾವು ಅವತ್ತಿಂದ ಅವರು ಹಾಂ ಜಾಬ್ ಇದ್ದಾಗ ಲವ್ ಮಾಡಿ ಮದುವೆ ಮಾಡ್ಕೊಂಡ್ರು ಸರ್.
ಅಂದ್ರೆ ಇಬ್ಬರು ಜಾಬ್ ಇದ್ದಾಗನ ಲವ್ ಮ್ಯಾರೇಜ್? ಇಬ್ಬರು ಒಂದೇ ಕಡೆ ಇದ್ರೇನು ರೀ ಜಾಬ್?
ಫಸ್ಟ್ ಇಲ್ಲಿ ಬೆಳಗಾವ್ದಾಗ ಇದ್ದರು ಇಬ್ಬರು ಒಂದೇ ಕಡೆ.
ಹಾಂ ಹಾಂ.
ಅದಾದಮೇಲೆ ಇಲ್ಲಿಂದ ಟ್ರಾನ್ಸ್ಫರ್ ಇಬ್ಬರು ತೊಗೊಂಡು ಹೋಗಿದ್ದರು ನಿಪ್ಪಾಣಿಗೆ.
ಹಾಂ.
ನಿಪ್ಪಾನಿಂದ ವಾಪಸ್ ಅವಳಿಗೆ ಇಂಥ ಕಿರಿಕಿರಿ ಆಗಕತ್ಮೇಲೆ 8 ವರ್ಷದ ಮೇಲೆ ಸವದತ್ತಿಗೆ ಟ್ರಾನ್ಸ್ಫರ್ ತೊಗೊಂಡಿದ್ವಿ ಸರ್.
ಅವ್ರು ಕಿರಿಕಿರಿ ಮಾಡೋದು ನಿಮಗೆ ಗೊತ್ತಿತ್ತು ರೀ?
ಅವಾಗವಾಗ ಫೋನ್ ಮಾಡ್ತಿದ್ದರು ರೀ ನಮ್ಮ ತಾಯಿಯವ್ರಿಗೆ. ನಮ್ಮ ತಾಯಿಯವ್ರಿಗೆ ಫೋನ್ ಮಾಡಿ ಹೀಗೆಲ್ಲ ಮಾಡ್ತಾನಿವ, ಹೊಡಿತಾನು ಬಡಿತಾನು. ಈಗಾಗಲೇ ನಿಪ್ಪಾಣಿ ಸ್ಟೇಷನ್ದಾಗ ಸುಮಾರು ಸತಿ ಕಂಪ್ಲೇಂಟ್ ಆಗಿದಾವೆ ರೀ ಅವರು.
ಇಷ್ಟೆಲ್ಲ ಆದರೂ ಈಗ ಏನೂ ಇಲ್ಲಾರ್ದ ಪಾಪ ಒಂದು ಜೀವ ಹೋಯ್ತು.
ಹೌದು ಸರ್, ಹೌದು.
ಈಗ ಯಾವಾಗ ಹೊಡೆದನ್ರಿ ನೀವು?
ಸೋಮವಾರ ದಿವಸ ಸರ್.
ಹಾಂ, ಮನ್ಯಾಗೆ ರೂಮ್ನ್ಯಾಗ ಹೋಗಿ?
ಅಲ್ಲಿ ರೂಮ್ನ್ಯಾಗ ಹೋಗಿ ಕ್ಯಾರ ರಾತ್ರಿ ನೈಟ್ ಟೈಮ್ನಾಗ ಹೊಡೆದು ಕ್ಯಾರ ಚಾಕುನಿಂದ ಏನೋ ಹೊಡೆದನಂತ್ರಿ.
ಹಾಂ. ಹಾಂ. ಹಾಂ.
ಹೊಡೆದು ಕ್ಯಾದ್ರೆ ಅದನ್ನು ಡೋರ್ ಒಳಗೆ ಹೊರಗಡೆ ಚಾವಿ ಹಾಕ್ಕೊಂಡು ಹೋಗಿದ್ದೆ ಸರ.
ಹ್ಞೂ.
ನಮಗೆ ಮಾಹಿತಿ ಯಾವಾಗ ಬಂತಂದ್ರೆ ಸರ, ಅವತ್ತು ನಿನ್ನೆ ಸರ್, ನಿನ್ನೆ ಸಾಯಂಕಾಲ ರೀ.
ಹಾಂ.
ನಿನ್ನೆ ಸಾಯಂಕಾಲ ಅವರ ಜೊತೆಗೆ ಡ್ಯೂಟಿ
ಅಕ್ಕಪಕ್ಕ.
ಹಾಂ.
ಮಾಡುವಂಥ ಒಬ್ಬ ಡ್ರೈವರು ಫೋನ್ ಮಾಡಿದ್ರು ರೀ. ನಿಮ್ಮ ಸಿಸ್ಟರ ಮತ್ತು 3 ದಿವಸ ಆತು ಡ್ಯೂಟಿಗೂ ಬಂದಿಲ್ಲ, ಎಲ್ಲಿ ಹೋಗಿದಾರ ವಿಚಾರ ಮಾಡಿರಿ ಸ್ವಲ್ಪ, ಮತ್ತು ಅಲ್ಲಿ ಮನೆಗೆದು ಬಂದಾರನ ಅಂತ ಕೇಳಿದ್ರಿ.
ಹ್ಞೂ.
ಇಲ್ಲಿ ಬಂದಿಲ್ಲ ರೀ ಅಂತ ಹೇಳಿದೆ ರೀ ನಾ.
ಹಾಂ.
ಅವಾಗ ಅವ್ರಿಗೆ ಅಲ್ಲಿಗೆ ಸವದತ್ತಿಗೆ ಹೋದಿರು. ಅಲ್ಲಿ ನಾನು ನಮ್ಮ ಫ್ರೆಂಡ್ ಕೂಡಿ ಸವದತ್ತಿಗೆ ಹೋದಾಗ ಡೋರ್ ಲಾಕ್ ಆಗಿತ್ತು ರೀ. ಆ ಮನೆ ಓನರ್ಗೆ ಕೇಳಿದ್ದೀವಿ, ಎಲ್ಲಿ ಬಂದಾರ ಇಲ್ರಿ, ಏನು ಮಾಡ್ಯಾರ ಕಂಡಾರಣ ಅಂತ ಕೇಳಿದೀವಿ ರೀ. ಅವರು ಇಲ್ಲಪ್ಪ 3 ದಿವಸ ಆಯ್ತು ನಮಗೂ ಕಂಡಿಲ್ಲ, ಮನೆ ಚಾವಿ ಹಾಕೈತಿ, ಯಾವತ್ತು ಚಾವಿ ಹಾಕ್ತಿರ್ಕಿಲ್ಲ, ಈಗ ಚಾವಿ ಹಾಕೈತಿ ಅಂದ್ರಿ. ಅವಾಗ ನೋಡಿ ಹೋಗಿ ಸ್ಲೈಡಿಂಗ್ ವಿಂಡೋ ಇತ್ತು ಸರ.
ಹಾಂ.
ಆ ವಿಂಡೋ ಒಂದು ಸ್ವಲ್ಪ ಸರಿಸಿ ಟಾರ್ಚ್ ಹಾಕಿ ನೋಡಿದೀವಿ ರೀ. 7:30 ಸುಮಾರು ಕತ್ಲಾಗಿತ್ತು ರೀ. 7:30 8 ಗಂಟೆ ಸುಮಾರು ಕತ್ಲಾದಾಗ ಟಾರ್ಚ್ ಹಾಕಿ ನೋಡಿದಾಗ ಅಲ್ಲಿ ಬಿದ್ದಿದ್ರು ರೀ.
ಅವ್ರು ಒಬ್ಬರೇ ಇರ್ತಾರೇನು ರೀ?
ಹಾಂ, ಒಬ್ಬರೇ ಇರ್ತಿದ್ರು ರೀ
ಇವತ್ತು ಶಿಕ್ಷೆ ಆಗ್ಬೇಕಂತ.
ಸರ್. ಅವ್ರಿಗೆ ಅವಳ ಸಾವಿಗೆ ಸರಿಯಾದ ನ್ಯಾಯ ಸಿಗಲಿ ಅಷ್ಟೇ ಸರ್, ಮತ್ತೇನಿಲ್ಲ. ಅವನಿಗೆ ಶಿಕ್ಷೆ ಆಗಲಿ, ಅವಳ ಸಾವಿಗೆ ಸರಿಯಾದ ನ್ಯಾಯ ಸಿಗಲಿ ಅಷ್ಟೇ ಸರ್.
ಓಕೆ, ನಿಮ್ಮ ಹೆಸರು ಸರ್?
ನನ್ನ ಹೆಸರು ಈರಣ್ಣ ಶಿವರುದ್ರಪ್ಪ ನೆಲ್ಲಿಗಣಿ ಅಂತೇಳಿ ರೀ, ಬೆಳವಡಿ ಊರು ರೀ.
ಓಕೆ.
ಅಷ್ಟಕ್ಕೂ ಇಲ್ಲಿ ಕಾಶಮ್ಮ ಮನೆಯವರ ವಿರೋಧದ ನಡುವೆ 13 ವರ್ಷದ ಹಿಂದೆ ಕಾಗವಾಡ ತಾಲೂಕಿನ ಬನಜನವಾಡ ಗ್ರಾಮದ ಸಂತೋಷ್ ಕಾಂಬ್ಳೆ ಎಂಬಾತನ ಪ್ರೀತಿಸಿ ಮದುವೆಯಾಗಿದ್ಲು. ಇನ್ನು ಗಂಡ ಪೊಲೀಸ್ ಪೆದೆಯಾಗಿ ಕೆಲಸ ಮಾಡ್ತಿದ್ರೆ 10 ವರ್ಷದ ಹಿಂದೆ ಈಕೆಯು ಕಂಡಕ್ಟರ್ ನೌಕರಿ ಸಿಕ್ಕು ಒಬ್ಬರು ಕಾಗವಾಡ ತಾಲೂಕಿನಲ್ಲೇ ನೌಕರಿ ಮಾಡ್ತಾ ಬದುಕು ಕಟ್ಟಿಕೊಡ್ತಿದ್ರು. ಆದರೆ ಕೆಲ ವರ್ಷಗಳ ಬಳಿಕ ಇಬ್ಬರ ನಡುವೆ ಸಣ್ಣ ಪುಟ್ಟ ವಿಚಾರಕ್ಕೆ ಮನಸ್ತಾಪ ಶುರುವಾಗಿತ್ತು. ಅದರಲ್ಲೂ ಪತ್ನಿ ಕಾಶಮ್ಮಳ ಮೇಲೆ ಗಂಡ ಸಂತೋಷ್ ಸಂಶಯ ಪಡಲಾರಂಭಿಸಿದ. ಇದೇ ವಿಚಾರಕ್ಕೆ ಆಕೆಯ ಕಿರುಕುಳ ಕೂಡ ನೀಡ್ತಿದ್ದ. ಇದರಿಂದ ರೋಷಿ ಹೋಗಿದ್ದ ಕಾಶಮ್ಮ ಈತನ ಸಹವಾಸ ಬೇಡ ಅಂತ ಬಿಟ್ಟು ತವರು ಮನೆ ಸೇರಿದ್ಲು. ಜೊತೆಗೆ ಸವದತ್ತಿ ಬಸ್ ಡಿಪೋಗೆ ವರ್ಗಾವಣೆ ಕೂಡ ಮಾಡಿಸಿಕೊಂಡು ಇಲ್ಲಿಗೆ ನೌಕರಿ ಶುರು ಮಾಡಿದ್ಲು. ಗಂಡನ ಬಿಟ್ಟೆ ಅಂತ ತನ್ನಷ್ಟಕ್ಕೆ ತಾನು ಇದ್ದಾಕೆಯನ್ನ ವರ್ಷದ ಹಿಂದೆ ಹುಡುಕಿಕೊಂಡು ಬಂದ ಗಂಡ ಸಂತೋಷ್ ಬಸ್ನಲ್ಲಿ ಆಕೆಯ ಮೇಲೆ ಹಲ್ಲೆ ಮಾಡಿ ಟಿಕೆಟ್ ಮಷಿನ್ ಒಡೆದು ಹಾಕಿ ಅಟ್ಟಹಾಸ ಮೆರೆದಿದ್ದ. ಇದೇ ದಿನ ಗಂಡನ ವಿರುದ್ಧ ಪತ್ನಿ ಕೇಸ್ ಕೂಡ ಕೊಟ್ಟು ತನಗೆ ರಕ್ಷಣೆ ನೀಡುವಂತೆ ಪೊಲೀಸರ ಬಳಿ ಮನವಿ ಮಾಡಿಕೊಂಡಿದ್ಲು. ಆಗ ಆತನ ಮೇಲೆ ದೂರು ದಾಖಲಿಸಿ ಬುದ್ಧಿ ಕಲಿಸಿ ಕೆಲಸ ಕೂಡ ಆಗಿತ್ತು. ಆತನನ್ನ ಸ್ವಲ್ಪ ದಿನಗಳ ಕಾಲ ಸಸ್ಪೆಂಡ್ ಕೂಡ ಮಾಡಲಾಗಿತ್ತು. ಇದಾದ ಬಳಿಕ ಮತ್ತೆ ನಿಪ್ಪಾಣಿ ಬಸವೇಶ್ವರ ಪೊಲೀಸ್ ಠಾಣೆಗೆ ವರ್ಗಾವಣೆ ಮಾಡಲಾಗಿತ್ತು. ಇತ್ತ ಬಸ್ನಲ್ಲೇ ಗಂಡ ಹೊಡೆದದ್ದನ್ನ ಸಹಿಸಿಕೊಳ್ಳಲು ಆಗದ ಕಾಶಮ್ಮ ಬೈಲಹೊಂಗಲ್ ಕೋರ್ಟ್ನಲ್ಲಿ ವಿಚ್ಛೇದನ ಅರ್ಜಿಯನ್ನ ಸಲ್ಲಿಸಿದ್ಲು. ಅದು ಕೂಡ 6 ತಿಂಗಳ ಹಿಂದೆ ಆದೇಶ ಬಂದು ಕಾಶಮ್ಮಗೆ ವಿಚ್ಛೇದನ ಕೂಡ ಕೋರ್ಟ್ನಲ್ಲಿ ಸಿಕ್ಕಿತ್ತು.
ಶುಕ್ರವಾರ ನಮ್ಮ ಸವದತ್ತಿ ಪೊಲೀಸರಿಗೆ ಒಂದು ಮಾಹಿತಿ ಬಂತು. ಆ ಪ್ರಕಾರ ಕಾಶವ್ವ ಅನ್ನುವಂಥ ಮಹಿಳೆ ಸವದತ್ತಿ ಪಟ್ಟಣದಲ್ಲಿ ಕೊಲೆ ಆಗಿದ್ದಾಳೆ ಅಂತೇಳಿ. ಈ ಕಾಶವ್ವ ಸುಮಾರು 35 ವರ್ಷದ ಮಹಿಳೆ, ನಮ್ಮ KSRTC bus ಕಂಡಕ್ಟರಾಗಿ ಕೆಲಸ ಮಾಡ್ತಾಯಿದ್ಲು. ಅವಳು ಕೆಲಸಕ್ಕೆ ಬರದೇ ಇರೋದ್ರಿಂದ ಅವರ ಸಹೋದ್ಯೋಗಿಗಳು ಅವಳಿಗೆ ಕರೆ ಮಾಡಲಾಗಿ ಅವಳು ಫೋನು ರಿಸೀವ್ ಮಾಡದೇ ಇದ್ದು, ತದನಂತರ ಫೋನ್ ಸ್ವಿಚ್ ಆಫ್ ಆಗಿದ್ದರಿಂದ ಅವ್ರ ಸಹೋದ್ಯೋಗಿಯೊಬ್ಬರು ಅವ್ರ ಮನೆ ಹತ್ರ ಬಂದು ಕಿಟಕಿಯಲ್ಲಿ ನೋಡಿದಾಗ ಆ ಮಹಿಳೆ ರಕ್ತಸಿಕ್ತವಾಗಿ ಮನೆಯಲ್ಲಿ ಬಿದ್ದಿರೋದು ಕಂಡು ಬಂದಿದ್ದರಿಂದ ಅದನ್ನು ತಕ್ಷಣ ಪೊಲೀಸರಿಗೆ ಮಾಹಿತಿಯನ್ನು ಕೊಟ್ಟಿದ್ದರು. ತಕ್ಷಣ ಕಾರ್ಯಪ್ರವೃತ್ತರಾದ ಮಹಿಳೆ, ನಮ್ಮ ಪೊಲೀಸರು ಆ ಮಹಿಳೆಯ ಬಗ್ಗೆ ನಮ್ಗೆ ಆಲ್ರೆಡಿ ಗೊತ್ತಿತ್ತು. ಯಾಕಂತಂದರೆ ಜನವರಿ ಫೆಬ್ರವರಿಯಲ್ಲಿ ನಮ್ಮಲ್ಲಿ ಒಂದು ಅವಳ ಮೇಲೆ ಕೊಲೆ ಅಟೆಂಪ್ಟ್ ಮಾಡಿರ್ತಕ್ಕಂಥ ಒಂದು ಪ್ರಕರಣ ಕೂಡ ದಾಖಲಾಗಿತ್ತು. ಅದರ ಆರೋಪಿ ಬೇರೆ ಯಾರೂ ಅಲ್ಲ, ಅವಳ ಪತಿಯಾಗಿರ್ತಕ್ಕಂಥ ಸಂತೋಷ್ ಕಾಂಬ್ಳೆ. ಸಂತೋಷ್ ಕಾಂಬ್ಳೆ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಪೇದೆಯಾಗಿ ಕೆಲಸ ಮಾಡ್ತಾಯಿದ್ದ. ಆ ಪ್ರಕರಣ, ಕೊಲೆ ಯತ್ನದ ಪ್ರಕರಣ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅವನನ್ನು ಅರೆಸ್ಟ್ ಮಾಡಿ ಅವನನ್ನು ನಮ್ಮ ಇಲಾಖೆಯ ಸೇವೆಯಿಂದ ಅಮಾನತು ಕೂಡ ಮಾಡಲಾಗಿತ್ತು. ಕೆಲವು ದಿನಗಳ ಹಿಂದೆ, 6 ತಿಂಗಳ ಹಿಂದೆ ಇವರಿಬ್ಬರ ಮಧ್ಯೆ ಡೈವರ್ಸ್ ಕೂಡ ಆಗಿರ್ತಕ್ಕಂಥದ್ದು. ಈ ವಿಚಾರವಾಗಿ ನಮ್ಮ ಇಲಾಖೆ ವಿಚಾರಣೆ ಕೂಡ ಸಂತೋಷ್ ಕಾಂಬ್ಳೆ ಮೇಲೆ ನಡೀತಾ ಇತ್ತು. ಈ ಸಂದರ್ಭದಲ್ಲಿ ಅವನು ತನ್ನ ಪತ್ನಿ ಅಂದರೆ ಡಿವೋರ್ಸ್ ಆಗಿರ್ತಕ್ಕಂಥ ಕಾಶವ್ವಳ ಮೇಲೆ ಪ್ರಾಣಾಂತಿಕ ಹಲ್ಲೆ ಮಾಡಿ ಅವಳ ಕೊಲೆಗೆ ಕಾರಣ ಆಗಿರೋದು ನಮ್ಮ ತನಿಖೆಯಲ್ಲಿ ಕಂಡು ಬಂದಿದ್ದರಿಂದ ಅವನ್ನ ತಕ್ಷಣ ರಾತ್ರೋರಾತ್ರಿ ನಮ್ಮ ಪೊಲೀಸರು ಅವನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವನೀಗಾಗಲೇ ಕಾನೂನು ಪ್ರಕಾರ ಕ್ರಮ ಕೈಗೊಂಡು ಅವನ್ನ ಈಗ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ.
ಯಾವ ವಿಚಾರಕ್ಕೆ ಕೊಲೆ ಮಾಡಿರ್ಬೇಕು?
ಈಗಾಗಲೇ ಅವ್ರ ಮಧ್ಯೆ ಡೈವರ್ಸ್ ಆಗಿರೋದ್ರಿಂದ ನಮ್ಮ ತನಿಖೆಯಲ್ಲಿ ಕಂಡು ಬಂದ ನಂತರ ಅವರಿಬ್ಬರಿಗೆ ಒಬ್ಬ ಮಗ ಇದ್ದ, 10 ವರ್ಷದ ಅಭಯ ಅಂತ ಹೇಳ್ಬಿಟ್ಟು. ಮೋಸ್ಟ್ಲಿ ಅವನ ಕಸ್ಟಡಿ ವಿಚಾರವಾಗಿ ಇವರಿಬ್ಬರ ಮಧ್ಯೆ ಜಗಳ ಆಗಿತ್ತು ಅನ್ನೋಂಥದ್ದು ನಮಗೆ ತನಿಖೆಯಲ್ಲಿ ಕಂಡು ಬಂದಿರತಕ್ಕಂಥದ್ದು.
ಯಾವ ರೀತಿ ಮರ್ಡರ್ ಮಾಡಿರ್ತಾನೆ ಮತ್ತು ಅದು ಯಾವ ರೀತಿ ಮುಚ್ಚಾಕಕ್ಕೆ ಏನಾದರೂ ಟ್ರೈ ಮಾಡಿದ್ದ ಸರ್ ಅವನು? ಯಾಕಂದ್ರೆ ಬಾಡಿ ಕೊಳತು.
ಇಲ್ಲ, ಅವನು ಕೊಲೆ ಮಾಡಿಬಿಟ್ಟು ಹೋಗ್ಬಿಟ್ಟಿದ್ದಾನೆ. ಮೋಸ್ಟ್ಲಿ ಅವತ್ತಿಂದ ಅವನ ಫೋನ್ ಕೂಡ ಸ್ವಿಚ್ ಆಫ್ ಮಾಡಿದ್ದಾನೆ. ಅವನು ತನಗೆ ಯಾರೂ ಹಿಡಿಯಲ್ಲ ಅಂತ ಅಂದ್ಕೊಂಡಿದ್ದ ಅನಿಸುತ್ತೆ. ಮುಚ್ಚಾಕ್ಲಿಕ್ಕೆ ಅನ್ನುವಂಥದ್ದು ಏನು ಇಲ್ಲಿ ಪ್ರಯತ್ನ ಅಂತಂದರೆ, ಬಲವಾದ ಆಯುಧದಿಂದ ಅವನು ತಲೆಗೆ ಹೊಡೆದಿರ್ತಕ್ಕಂಥದ್ದು, ಅದರಿಂದ ರಕ್ತಸ್ರಾವವಾಗಿ ಮಹಿಳೆ ತೀರ್ಕೊಂಡಿರ್ತಕ್ಕಂಥದ್ದು.
ಸರ್, ಈ ಹಿಂದೆ ಕೂಡ ಸವದತ್ತಿಯಲ್ಲಿ
ಇದು
ಆತನ ವಿರುದ್ಧ ಕಂಪ್ಲೇಂಟ್ ಕೂಡ ಆಗಿತ್ತು. ಅಂದರೆ ಬಸ್ಸಲ್ಲಿ ಹೋಗುವಾಗ ಬಸ್ನಲ್ಲಿ ಅಟ್ಯಾಕ್ ಮಾಡಿ.
ಅದೇ ಪ್ರಕರಣದಲ್ಲೇ ನಾವು ಅವನ ಮೇಲೆ ಕೊಲೆ ಪ್ರಯತ್ನದ ಪ್ರಕರಣ ದಾಖಲೆ ಮಾಡಿಕೊಂಡು ಅರೆಸ್ಟ್ ಮಾಡಿ ಅವನಿಗೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿ, ಜೊತೆಗೆ ನಮ್ಮ ಇಲಾಖಾ ಸೇವೆಯಿಂದ ಅಮಾನತು ಕೂಡ ಮಾಡಿ ಇಲಾಖಾ ವಿಚಾರಣೆ ಕೂಡ ನಡೀತಾ ಇದೆ.
ಈಗ ಸೇವೆ ಮಾಡ್ತಿದ್ದಾರೆ ಸರ್, ಈಗ ಕೆಲಸ ಮಾಡ್ತಿದ್ದಾರೆ.
ಡೈವರ್ಸ್ ಇಲ್ಲ ಇಲ್ಲ.
ಅಮಾನತಲ್ಲಿದ್ದ ಅಂತ ಹೇಳ್ತಾ ಇದ್ದೀನಲ್ಲ. So he was not on duty on that particular day.
Sir, ಅದು ಕಿರುಕುಳದಿಂದ ಏನು ಡೈವರ್ಸ್ ಕೂಡ ಆಗಿತ್ತು ಅನ್ನೋ ಮಾಹಿತಿ.
ಡೈವರ್ಸ್ ಆಗಿತ್ತು, 6 ತಿಂಗಳಿಂದ ಡೈವರ್ಸ್ ಆಗಿದೆ. ಅದಾಗ್ಯೂ ಕೂಡ ಅವರಿಬ್ಬರು ಅವಾಗವಾಗ ಜೊತೆಗಿರ್ತಕ್ಕಂಥದ್ದಂತೂ ನಮ್ಮ ತನಿಖೆಯಲ್ಲಿ ಕಂಡು ಬಂದಿರ್ತಕ್ಕಂಥದ್ದು.
ಅಂದ್ರೆ ಸಂಶಯ ಮಾಡ್ತಿದ್ದೆ ಹೆಂಡತಿ ಮೇಲೆ.
ಸಂಶಯ ಮಾಡ್ತಾ ಇದ್ದ, ಅದೇ ಕಾರಣಕ್ಕಾಗಿ ಡೈವರ್ಸ್ ಆಗಿರ್ತಕ್ಕಂಥದ್ದು. ಬಟ್ ಡೈವರ್ಸ್ ಆದಮೇಲೂ ಕೂಡ ಅವರು ಅವಾಗವಾಗ ಜೊತೆಗಿರ್ತಾಯಿದ್ರು.
ಅವ್ನ್ ಬಿಟ್ಟು ಬಂದಿದ್ಲೇನು ಸರ್ ಸವದತ್ತಿಗೆ?
ಹೌದು, ನಾವು ಇವನು ನಿಪ್ಪಾಣಿಗೆ ಬಂದುಬಿಡು, ನನ್ನ ಜೊತೆನೇ ಇರು ಅಂತ ಹೇಳಿಬಿಟ್ಟು ಕೇಳ್ತಾ ಇದ್ದ ಅನ್ನುವಂಥದ್ದು ಮಾಹಿತಿ ನಮಗೆ.
ಸರ್, ಅವ್ರು ಪ್ರೀತಿಸಿ ಮದುವೆ ಆಗಿದ್ರು ಅಂತ.
ಮಗನ ಸಲುವಾಗಿ ಹೆಂಡತಿನ, ಮಗನ ಕಸ್ಟಡಿ ಸಲುವಾಗಿ ಹೆಂಡತಿನ ಕೊಲೆ ಮಾಡಿದ ಅನ್ನುವಂತ.
ಹೌದು ಹೌದು. ಈಗ ಸದ್ಯಕ್ಕೆ ನಮಗೆ ಮೇಲ್ನೋಟಕ್ಕೆ ಅದೇ ಕಂಡು ಬರ್ತಾ ಇದೆ, ನಮ್ಮ ತನಿಖೆ ಜಾರಿಯಲ್ಲಿದೆ.
ಸರ್, ಲವ್ ಮ್ಯಾರೇಜ್ ಆಗಿತ್ತಂತೆ ಅವರು ಮನೇಲಿ.
ಹೌದು, ಲವ್ ಮ್ಯಾರೇಜ್ ಆಗಿರುತ್ತೆ.
ಮನೆಯವ್ರ ವಿರುದ್ಧ.
ಮನೆಯವ್ರ ವಿರುದ್ಧ ಕಟ್ಕೊಂಡು ಲವ್ ಮ್ಯಾರೇಜ್ ಆಗಿದ್ದರು. ಜೊತೆಗೆ ನಿಪ್ಪಾಣಿಯಲ್ಲಿದ್ದರು. ಆಮೇಲೆ ಈ ಮಹಿಳೆ ಟ್ರಾನ್ಸ್ಫರ್ ತೊಗೊಂಡು ಸವದತ್ತಿಗೆ ಬಂದಿದ್ಲು. ಇವನು ಕಳೆದ ಬಾರಿ ಕೂಡ ಗಲಾಟೆ ಮಾಡಿದ್ದು ಅದೇ ಕಾರಣಕ್ಕೋಸ್ಕರ, ನೀನು ಬಂದು ನನ್ನ ಜೊತೆ ನಿಪ್ಪಾಣಿಯಲ್ಲಿ ಇರು ಅಂತ ಹೇಳ್ಬಿಟ್ಟು ನಿಪ್ಪಾಣಿ BCPSಲ್ಲಿ ಇವನು ಕೆಲಸ ಮಾಡ್ಕೊಂಡಿದ್ದ. ಸೊ ಹಾಗಾಗಿ ಅಲ್ಲಿ ಟ್ರಾನ್ಸ್ಫರ್ ಮಾಡುವಂತೆ ಮಾಡ್ಕೊಂಡು ಬಾ ಅಂತ ಹೇಳಿ ಅದಕ್ಕೆ ಒಪ್ಪದೇ ಇದ್ದಾಗ ಅವಳ ಮೇಲೆ ಪ್ರಾಣಾಂತಿಕ ಹಲ್ಲೆ ಮಾಡಿದ್ದ. ಆ ಪ್ರಕರಣದಲ್ಲಿ ಅವನಿಗೆ ಅರೆಸ್ಟ್ ಮಾಡಿ ಅವನನ್ನು ಇಲಾಖಾ ಸೇವೆಯಿಂದ ಅಮಾನತು ಮಾಡಿದ್ವಿ.
ಅವಳು ಕೆಲಸದಲ್ಲಿದ್ದಾಗ ಹೊಡೆದಿದ್ದ.
ಹೌದು, ಅವಳು she was on duty. ಅವನು BCPSಯಿಂದ ನಾವು ಇಲ್ಲಿ ಅವನಿಗೆ ಸವದತ್ತಿ ಯಲ್ಲಮ್ಮನ ಜಾತ್ರೆಗೆ ಅವನಿಗೆ ಡ್ಯೂಟಿ ಹಾಕಿದ್ವಿ. ಡ್ಯೂಟಿ ಮುಗಿಸ್ಕೊಂಡ್ಮೇಲೆ ಅವನು ತನ್ನ ಹೆಂಡತಿ ಎಲ್ಲಿ ಕೆಲಸ ಮಾಡ್ತಾಯಿದ್ಲು ಆ ಬಸ್ಸಲ್ಲಿ ಹೋಗ್ಬಿಟ್ಟು ಅವಳ ಮೇಲೆ ಹಲ್ಲೆ ಮಾಡಿದ್ದ.
ಇದಾದ ಬಳಿಕ ಕಂಗಾಲಾಗಿದ್ದ ಗಂಡ ಸಂತೋಷ್ 13ರಂದು ಮತ್ತೆ ಆಕೆಯನ್ನ ಹುಡುಕಿಕೊಂಡು ಮನೆಗೆ ಬಂದಿದ್ದ. ಈ ವೇಳೆ ಆಕೆಗೆ ಕೊನೆಯದಾಗಿ ಮಾತನಾಡಲು ಬಂದಿದ್ದೇನೆ ಅಂತ ಒಳ ಹೋಗಿದ್ದಾನೆ. ಬಳಿಕ ಮಾರಕಾಸ್ತ್ರದಿಂದ ಆಕೆಯ ಕತ್ತು ಕೊಯ್ದು ಹೊಟ್ಟೆಗೆ ಇರಿದು ಕೊಲೆ ಮಾಡಿ ಎಸ್ಕೇಪ್ ಆಗಿದ್ದ. ಕೊಲೆಯಾದ 4 ದಿನದ ಬಳಿಕ ಪ್ರಕರಣ ಬೆಳಕಿಗೆ ಬಂದಿದ್ದು, ಕೊಲೆ ಮಾಡಿ ಪರಾರಿಯಾದ ಆರೋಪಿಯ ಬೆನ್ನು ಬಿದ್ದಿರುವ ಪೊಲೀಸರು ಶೀಘ್ರದಲ್ಲಿ ಬಂಧಿಸಲಿದ್ದಾರೆ.
ಏನಿದೆ?
ನಮ್ಮ ದೊಡ್ಡಪ್ಪನ ಮಗಳು ರೀ, ನಮ್ಗೆ ಅಕ್ಕ ಆಗ್ಬೇಕು ರೀ. ಇವ್ರದ್ದು ಮದುವೆ ಆಗಿತ್ತು ರೀ, ಗಂಡ ಹೆಂಡ್ತಿದು ಅವಾಗವಾಗ ಸ್ವಲ್ಪ ಜಗಳ ಇತ್ತು ರೀ. ಅದಕ್ಕೆ ನಮ್ಗೆ ನಿನ್ನೆ 7:30 8 ಗಂಟೆಗೆ ಸುದ್ದಿ ಬಂತು ರೀ. ಅವಾಗ ಅಲ್ಲಿ ಇದಕ್ಕೆ ಹೋಗಿ ಸವದತ್ತಿಗೆ ಹೋಗಿ ನೋಡಿದಾಗ ಗುರ್ತಾಗೈತೆ ರೀ, ಹಿಂಗಾಗೈತೆ ಅಂತೇಳಿ.
ಏನು ಗಂಡ ಹೊಡೆದಾನ?
ಹಾಂ ರೀ, ಗಂಡ ಅವರು ಪೊಲೀಸ್ ಡಿಪಾರ್ಟ್ಮೆಂಟ್ದಾಗ.
ಹಾಂ. ಏನು ಮಾಡ್ತಿದ್ರು ಅವ್ನು? ಹಾಂ. ಇವ್ರು ಏನು ಮಾಡ್ತಾರೆ ನೀವು?
ಇವರು ಕಂಡಕ್ಟ್ರ್ ಇದ್ದರು, KSRTC conductor.
ಹ್ಞೂ. ಯಾವ ವಿಚಾರಕ್ಕೆ ಜಗಳ ಆಗ್ತಿತ್ತು ರೀ? ಏನು ಗಲಾಟೆ?
ಗಂಡ ಹೆಂಡತಿ ಜಗಳ ರೀ.
ಹಾಂ. ಮದುವೆಯಾಗಿ ಎಷ್ಟು ವರ್ಷ ಆತು?
10 ವರ್ಷ ಮ್ಯಾಗ ಆಯ್ತು ರೀ.
ಹಾಂ. ಏನು ಲವ್ ಮ್ಯಾರೇಜ್ ಆಗೈತೇನು ರೀ?
ಹಾಂ ಸರ್.
ಹಾಂ. ಅವಾಗ ನಿಮಗೆಲ್ಲ ಮನೆಯವ್ರು ಒಪ್ಪಿಗೆ ಐತ್ರಿ?
ಇಲ್ಲ ರೀ, ನಮಗದು ಏನು ಅವ್ರಿಗೆ ಹೇಳೋಲ್ಲೇನೋ ಹೋಗಿದ್ದರು ರೀ ಅವ್ರು.
ಹ್ಞೂ.
ಅವ್ರ ಪಾಡಿಗೆ ಅವ್ರು ಇದ್ದರು.
ಹ್ಞೂ.
ನಾವೇನು ಅವ್ರ ಉಸಾಬರಿಗೆ ಏನು ನಾವು ಇರಾಕಿಲ್ಲ ರೀ.
ಹ್ಞೂ.
ಅವ್ರ ಗಂಡ ಹೆಂಡತಿ ಜೀವನದಾಗ ಅವರು ಆರಾಮಿದ್ದರು. ಅವ್ರವ್ರ ಏನು ವೈಷಮ್ಯ ಇತ್ತು ಹೀಗೆಲ್ಲ ಮಾಡಿದಾರೆ ರೀ ಅಷ್ಟೆ.
ಹ್ಞೂ. ಹ್ಞೂ.
ಅವ್ರು ಅದು ಚಾಕುಲೆ ಏನೋ ಹೊಡೆದಾರಂತೆ ರೀ.
ಎದರ್ಲೆ ಹೊಡೆದಾನ ರೀ? ಹಾಂ, ಎಲ್ಲಿ ಅಲ್ಲಿ ಇದಕ್ಕೆ ಹೋಗಿದ್ದೇನು ರೀ? ಅವ್ನು ಡೈವರ್ಸ್ ಆಗಿತ್ತಲ್ಲ.
ಅದು ಕೋರ್ಟ್ನ್ಯಾಗ ಕೇಸ್ ಇತ್ತು ರೀ.
ಹಾಂ.
ಕೋರ್ಟ್ನ್ಯಾಗ ಕೇಸ್ ಇರಾಕತ್ರು ಈ ಟೈಪ್ ಮಾಡಿದಾರೆ.
ಹಾಂ, ಕೋರ್ಟ್ನ್ಯಾಗ ಅಂದ್ರೆ ಇದನ್ನಾದ್ರೂ ಮತ್ತೆ ಬಂದು ಕಾಡ್ತಿದ್ರಿ?
ಹಾಂ ರೀ, ಅವಾಗವಾಗ ಬರ್ತಿದ್ದಂತೆ ರೀ, ಕಾಡ್ತಿದ್ದಂತೆ. ಈಗಾಗಲೇ ಒಮ್ಮೆ ಬಸ್ನ್ಯಾಗ ಜಗಳ ಮಾಡಿದಾನೆ ರೀ, ಒಮ್ಮೆ ಬಡ್ದಿದ್ದಂತೆ ರೀ, ಮಷೀನದು ಒಡೆದ.
ಹಾಂ. ಹಾಂ.
ಅವಾಗೂ ಅಲ್ಲೇ ಸವದತ್ತಿ ಸ್ಟೇಷನ್ದಾಗ ಕರೆಸಿ ಎಲ್ಲ ಬುದ್ಧಿ ಹೇಳಿರ್ನು ಮತ್ತು ಈ ಥರ ಮಾಡ್ಯಾರ.
ಹಾಂ. ಏನು ಶಿಕ್ಷೆ ಆಗ್ಬೇಕಂತೀರಿ?
ಹೌದಲ್ಲ ಸರ, ನ್ಯಾಯವಾಗಿ ಏನೈತಲ್ಲ ಅದು ನಾವು ಈಗ ಅವ್ರು ಹೆಂಗಾರ ಇರುವಲ್ರು ಅವ್ರ ಜೀವನದಾಗ ಅವ್ರು ಇರಲಿ ಅಂತೇಳಿ ನಮ್ಮ ಪಾಡಿಗೆ ನಾವು ಸುಮ್ಮನೆ ಬಿಟ್ಟಿದ್ದೀವಿ ಅವ್ರನ್ನ.
ಹಾಂ.
ಮತ್ತು ಅವರು ಇಬ್ಬರು ಸರಿಯಾಗಿ ಜೀವನ ಮಾಡಲಿಲ್ಲ ಅಂತಂದ್ರೆ ಈಗ ಮತ್ತು ನಾವು ಈಗ ನಮ್ಮ ಅಕ್ಕನ ಕಳ್ಕೊಂಡೇವು ಅಂತಂದ್ರೆ ಕಾನೂನು ಪ್ರಕಾರ ಅದಕ್ಕೆ ಏನು ಶಿಕ್ಷೆ ಕೊಡೋದೈತಲ್ಲ ಅದು ಕಾನೂನು ಪ್ರಕಾರ ಕೊಡಲಿ ಅನ್ನೋದು ನಮ್ಮ ಆಸೆ.
ಹ್ಞೂ. ನಿಮ್ಮ ಹೆಸರು?
ಮಂಜುನಾಥ್ ಈರಪ್ಪ ನೆಲ್ಲಿಗೇನಿ.
ಒಟ್ಟಿನಲ್ಲಿ ಜಾತಿ, ಕುಟುಂಬ ಮೀರಿ ಮದುವೆಯಾಗಿದ್ದ ಜೋಡಿ ಒಳ್ಳೆ ಕೆಲಸ ಕೂಡ ಸಿಕ್ಕಿತ್ತು ಅಂತ ಖುಷಿಯಾಗಿದ್ರು. ಒಟ್ಟಿಗೆ ಬದುಕಿ ಬಾಳಬೇಕಿದ್ದವರ ಕ್ಷುಲ್ಲಕ ವಿಚಾರಕ್ಕೆ ಕಿತ್ತಾಡಿಕೊಂಡು ದೂರವಾಗಿದ್ರು. ನೊಂದವರಿಗೆ ನ್ಯಾಯ ಕೊಡಿಸುವ ಸ್ಥಾನದಲ್ಲಿದ್ದ ಪೊಲೀಸಪ್ಪ ಕಡೆಗೆ ಪತ್ನಿಯನ್ನೇ ಕೊಂದು ಪರಾರಿಯಾಗಿದ್ದಾನೆ. ಮಗಳ ಸ್ಥಿತಿ ಕಂಡು ಕುಟುಂಬಸ್ಥರು ಶಾಕ್ನಲ್ಲಿದ್ದು ತಮಗೆ ನ್ಯಾಯ ಬೇಕು ಅಂತ ಅಂಗಲಾಚುತ್ತಿದ್ದಾರೆ. Vinod Kolkar, KNN Kannada news, Belagavi.